ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಪ್ರೀತಿಯ ಅಜ್ಜು ದುರ್ಗದುರ್ಗ. ನಾನಿವತ್ತು ಬಂದಿರುವಂತಹ ಜಾಗ ಹಾಲುರಾಮೇಶ್ವರ ದೇವಸ್ಥಾನ. ಈ ದೇವಸ್ಥಾನ ಬಂದ್ಬಿಟ್ಟು ನಮ್ಮ ಕೋಟೆ ನಾಡೆಂದೇ ಪ್ರಸಿದ್ಧ ಆಗಿರುವ ನಮ್ಮ ಚಿತ್ರದುರ್ಗದಿಂದ ಸರಿಸುಮಾರು 52 ಕಿಲೋಮೀಟರ್ ದೂರ ಇದೆ. ಮೊದಲು ನೀವು ಈ ದೇವಸ್ಥಾನ ಬಂದ ತಕ್ಷಣ ಎದುರುಗಡೆ ಕಾಣಿಸೋದೇ ನಮ್ಮ ಈಶ್ವರನ ದೇವಸ್ಥಾನ. ಈ ದೇವಸ್ಥಾನದ ವಿಶೇಷತೆ ಏನು, ಈ ದೇವಸ್ಥಾನ ಇಲ್ಲಿ ಹೇಗೆ ಹುಟ್ಕೊಂತು, ಇದರ ಹುಟ್ಟಿನ ಬಗ್ಗೆ, ಇದರ ಪವಾಡಗಳ ಬಗ್ಗೆ ತಿಳ್ಕೊಳ್ಳೋಣ. ಇದರ ಹಿಂದ್ಗಡೆ ಗಂಗಾ ಕೊಳ ಇದೆ. ಈ ಗಂಗಾ ಕೊಳದ ವಿಶೇಷತೆ ಏನು, ಇದು ಯಾವ ತರ ಅಂತ ಹೇಳಿ ತಿಳಿಸ್ಕೊಡ್ತೀನಿ. ನಮ್ಮ ವಾಲ್ಮೀಕಿ ಮಹರ್ಷಿಯವರ ಪತ್ನಿಯಾದಂತಹ ಸುದತಿ ದೇವಿಯವರು ಕಾಶಿಯ ಗಂಗೆಯಲ್ಲಿ ಬಾಗಿನ ಬಿಡ್ತಾರಂತೆ. ಆ ಕಾಶಿಯ ಗಂಗೆಯಲ್ಲಿ ಬಿಟ್ಟಂತಹ ಬಾಗಿನ ಈ ನಮ್ಮ ಹಾಲುರಾಮೇಶ್ವರ ದೇವಸ್ಥಾನ ಒಂದು ಆವರಣದಲ್ಲಿ ಒಂದು ಹುತ್ತದಲ್ಲಿ ಕಾಣಿಸ್ಕೊಳ್ಳುತ್ತಂತೆ. ಆ ಬಾಗಿನ ಜೊತೆಗೆ ನೀರು ಕೂಡ ಕಾಣಿಸ್ಕೊಳ್ಳುತ್ತಂತೆ. ಹಂಗಾಗಿ ಇಲ್ಲಿ ಗಂಗಾ ಕೊಳ ಅಂತ ಇದನ್ನ ಕರೀತಾರೆ. ಈ ಗಂಗಾ ಕೊಳದ ವಿಶೇಷತೆ ಏನು ಅಂತಂದ್ರೆ, ನೀವು ಮನಸ್ಸಲ್ಲಿ ಏನಾದರೂ ಆಸೆಗಳನ್ನ ಇಟ್ಕೊಂಡು, ಇಲ್ಲ ನಾವು ಈ ಥರ ಆಗ್ಬೇಕಿತ್ತು ಅಂತ ಕನಸುಗಳನ್ನ ಕಟ್ಕೊಂಡು ಅದು ಆಗುತ್ತೋ ಇಲ್ಲೋ ಅನ್ನೋ ಒಂದು ಗೊಂದಲದಲ್ಲಿ ನೀವಿದ್ರೆ, ಈ ದೇವಸ್ಥಾನಕ್ಕೆ ಬಂದ್ರೆ ಆ ಗಂಗಾ ಕೊಳದಲ್ಲಿ ಪೂಜೆ ಮಾಡಿಸಿದ್ರೆ ಅದು ಆಗುತ್ತೋ ಇಲ್ಲೋ ಅನ್ನೋದು ಕೆಲವೇ ನಿಮಿಷಗಳಲ್ಲಿ ಗೊತ್ತಾಗುತ್ತೆ. ಯಾವ ಥರಪ್ಪ ಇದು ಅಂತ ನನಗೂ ಗೊತ್ತಾಗ್ಲಿಲ್ಲ, ಯಾವ ಥರ ಇದು ಅಂತಂದೇಳಿ ನೋಡೋಣ ಅಂತ ಬಂದೆ.
ಇಲ್ಲಿ ಕೇಳಿದ್ರೆ ನೀವು ಏನ್ ಮನ್ಸಲ್ಲಿ ಆಸೆಗಳು ಇಟ್ಕೊಂಡಿರ್ತೀರಲ್ಲ, ಏನಾದ್ರು ಆಗ್ಬೇಕು ಅಂತ ಅನ್ಕೊಂಡಿರ್ತೀರಲ್ಲ, ಅದನ್ನ ಮನ್ಸಲ್ಲಿ ಇಟ್ಕೊಂಡು ಅದ್ ಮನ್ಸನ್ನ ಅನ್ಕೊಂಡು ಈ ಗಂಗಾ ಕೊಳದಲ್ಲಿ ಪೂಜೆ ಮಾಡಿಸಿದ್ರೆ ಆ ಕೊಳದಿಂದ ಆ ಕೆಲಸ ಆಗುತ್ತೆ ಅಂತಂದ್ರೆ ಈ ತೆಂಗಿನಕಾಯಿ, ಈ ಬಾಳೆಹಣ್ಣು, ಹೂವ ಈ ತರ ನಿಮ್ಗೆ ಸಿಗುತ್ತೆ. ಅದು ನೀರಿಂದ ತೇಲ್ ಬರುತ್ತಂತೆ, ತೇಲ್ ಬರುತ್ತೆ, ನಾನು ನೋಡಿದೆ, ತೇಲ್ ಬರುತ್ತೆ. ಇಲ್ಲ ನಿಮ್ಗೆ ಆ ಕೆಲಸ ಆಗಲ್ಲ ಅಂತಂದ್ರೆ ಅದೇ ಬಾಳೆಹಣ್ಣಿನ ಸಿಪ್ಪೆ ಇಲ್ಲ ತೆಂಗಿನಕಾಯಿ ಚಿಪ್ಪು, ಕೂದಲು ಈ ತರ ತೇಲ್ ಬರುತ್ತೆ. ನೋಡೋಣ ಅಂತಂದೇಳಿ ನಾನೊಂದು 10 ನಿಮಿಷ ಕುತ್ಕೊಂಡೆ. ಅಲ್ಲಿ ಒಬ್ರು ಅಂದ್ರೆ ಗಂಡ ಹೆಂಡತಿ ಒಬ್ರು ಪೂಜೆ ಮಾಡಿಸಿದ್ರು. ನಿಜ ಮೇಲ್ಗಡೆ ಎದ್ದು ಬಂತು ಹಂಗೆ ಬಾಳೆಹಣ್ಣು ಬಾಳೆಹಣ್ಣು ಬಂತು. ಪೂಜಾರಿ ಅವ್ರು ಹಿಂಗೆ ತಕೊಂಡು ಕೊಟ್ರು, ಅದನ್ನ ಆಗುತ್ತೆ ಕೆಲಸ ಅಂತಂದೇಳಿ. ಈ ತರ ಪವಾಡ ಇರುವಂತಹ ದೇವಸ್ಥಾನ, ಈ ತರ ಒಂದು ವಿಶೇಷತೆ ಇರುವಂತಹ ದೇವಸ್ಥಾನಗಳು ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿರುವಂತಹ ನಮಗೆ ಹೆಮ್ಮೆಯ ವಿಷಯ. ಈ ತರ ಇನ್ನೂ ಸುಮಾರು ಇದಾವೆ. ನಾನು ಇವಾಗ ಮತ್ತೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಆ ದೇವಸ್ಥಾನದ ಬಗ್ಗೆ ಅದರ ಇತಿಹಾಸ ಏನು ಅದೆಲ್ಲ ತಿಳಿಸ್ಕೊಡ್ತೀನಿ. ಇದಕ್ಕಿಂತ ಮುಂಚೆ ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋಗಳಿಗೆ ನನಗೆ ಪ್ರೋತ್ಸಾಹ ನೀಡಿ. ಅಂದರೆ ಎಲ್ಲರೂ ಎಲ್ಲ ನನಗೆ ಮೆಚ್ಚುಗೆ ಕೊಡ್ತಾ ಇದ್ದೀರಾ, ಚೆನ್ನಾಗಿ ಮಾಡ್ತಿದೀಯ ಅಂತ ಹೇಳ್ತಾ ಇದ್ದೀರಾ. ಇನ್ನೂ ಹೆಚ್ಚು ಹೆಚ್ಚಾಗಿ ನಾನು ಮಾಡಬೇಕು ಅಂತಂದರೆ, ಹೆಚ್ಚು ಹೆಚ್ಚಾಗಿ ವಿಡಿಯೋಗಳು, ಹೆಚ್ಚು ಹೆಚ್ಚು ನಮ್ಮ ಚಿತ್ರದುರ್ಗನ ನಾನು ತೋರಿಸ್ಬೇಕು ಅಂತಂದರೆ ನಿಮ್ಮ ಸಹಕಾರ ನನಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಈಗ ನಾನು ಬಂದಿರೋದು ವಜ್ರ ಅಂತಾನೆ ಪ್ರಸಿದ್ಧಿಯಾಗಿರುವ ದಶರಥ ರಾಮೇಶ್ವರ ದೇವಸ್ಥಾನ. ಈ ದೇವಸ್ಥಾನ ಬಂದ್ಬಿಟ್ಟು ಬೆಟ್ಟದ ನೇರಳೆಕೆರೆ ಎಂಬ ಒಂದು ಹಳ್ಳಿ ಪಕ್ಕದಲ್ಲಿ ಬರುತ್ತೆ. ಈ ಜಾಗ ಬಂದ್ಬಿಟ್ಟು ಚಿತ್ರದುರ್ಗದಿಂದ ಸುಮಾರು 80 ಕಿಲೋಮೀಟರ್ ದೂರ ಇದೆ ಫ್ರೆಂಡ್ಸ್. ಈ ಜಾಗದ ವಿಶೇಷತೆ ಏನು, ಈ ಜಾಗದ ಇತಿಹಾಸ ಏನು ಅಂತ ತಿಳ್ಕೊಳ್ಳೋಣ. ನೀವು ರಾಮಾಯಣದಲ್ಲಿ ಕೇಳಿರ್ತೀರ ಶ್ರವಣ ಕುಮಾರ.
ಶ್ರವಣಕುಮಾರ ತನ್ನ ತಂದೆ ತಾಯಿಯ ಮೆಚ್ಚುಗೆಯ ಮಗ. ತನ್ನ ಕಣ್ಣು ಕಾಣದ ತನ್ನ ತಂದೆ ತಾಯಿಯನ್ನ ಪುಣ್ಯ ಕ್ಷೇತ್ರಗಳ ದರ್ಶನ ಮಾಡಿಸೋದಕ್ಕೋಸ್ಕರ ಈ ಪ್ರದೇಶಕ್ಕೆ, ಬೆಟ್ಟದ ನೇರಳೆಕೆರೆ ಎಂಬ ಪ್ರದೇಶಕ್ಕೆ ಬರ್ತಾನೆ. ಬಾಯಾರಿದ ತನ್ನ ತಂದೆ ತಾಯಿಗೆ ನೀರ್ ಕೊಡೋದಕ್ಕೋಸ್ಕರ ಈ ಜಾಗಕ್ಕೆ ನೀರ್ ತುಂಬಿಕೊಂಡು ಹೋಗಕ್ ಬರ್ತಾನೆ. ಅದೇ ಸಮಯದಲ್ಲಿ ದಶರಥ ಮಹಾರಾಜರು ಇಲ್ಲಿ ಶಬ್ದ ಬಾಣ ಪ್ರಯೋಗ ಮಾಡ್ತಾ ಇರ್ತಾರೆ. ಆ ನೀರ್ ತಗೊಳೋ ಸಮಯದಲ್ಲಿ ಆ ಶಬ್ದ ಬರುತ್ತೆ. ಆ ಶಬ್ದ ಕೇಳಿಸ್ಕೊಂಡು ಮಹಾರಾಜರು ಯಾವುದೋ ಒಂದು ಪ್ರಾಣಿ ನೀರ್ ಕುಡಿಯೋಕ್ ಬಂದಿರ್ಬೋದು ಅಂತಂದೇಳಿ ಅಲ್ಲಿಗೆ ಬಾಣ ಪ್ರಯೋಗ ಮಾಡ್ತಾರೆ. ಆ ಬಾಣ ಹೋಗ್ಬಿಟ್ಟು ಶ್ರವಣ ಕುಮಾರನಿಗೆ ತಗಲುತ್ತೆ. ತಗಲಿದ ತಕ್ಷಣ ಕಿರಿಸ್ತಾರೆ. ಆ ಕಿರಿಸಿದಾಗ ದಶರಥ ಮಹಾರಾಜರು ಅಲ್ಲಿಗೆ ಹೋಗ್ತಾರೆ. ಬಾಯಾರಿದ ತನ್ನ ತಂದೆ ತಾಯಿಗೆ ನೀರು ತಗೊಂಡು ಹೋಗೋಕೆ ಬಂದಿದ್ದೆ ಅಂತಂದು ಹೇಳ್ಬಿಟ್ಟು ಶ್ರವಣಕುಮಾರ ಅಲ್ಲೇ ಪ್ರಾಣ ಬಿಡ್ತಾನೆ. ಇದನ್ನು ಕೇಳಿದ ದಶರಥ ಮಹಾರಾಜರು ಸ್ವತಃ ತಾವೇ ನೀರನ್ನು ತಗೊಂಡೋಗಿ ತನ್ನ ಶ್ರವಣಕುಮಾರ ತಂದೆ ತಾಯಿಗೆ ಕೊಡ್ತಾರೆ. ಕೊಟ್ಬಿಟ್ಟು ಹೇಳ್ತಾರೆ, ಈ ತರ ನಿಮ್ಮ ಮಗ ನನ್ನಿಂದ ಮೃತಪಟ್ಟ ಅಂತಂದು ಹೇಳಿ. ಈ ತನ್ನ ಮಗನ ಸಾವಿನ ಸುದ್ದಿ ಕೇಳ್ಬಿಟ್ಟು ತಂದೆ ತಾಯಿ ದಶರಥ, ಶ್ರವಣಕುಮಾರನ ತಂದೆ ತಾಯಿ ದಶರಥ ಮಹಾರಾಜರಿಗೆ ಶಾಪ ಕೊಟ್ಬಿಟ್ಟು ಅಲ್ಲೇ ತೀರ್ಕೊಂತಾರೆ. ಈ ಶಾಪ ವಿಮೋಚನೆಗೋಸ್ಕರ ದಶರಥ ಮಹಾರಾಜರು ತನ್ನ ಮಗನಾದ ಶ್ರೀರಾಮನೊಂದಿಗೆ ಇಲ್ಲಿ ಒಂದು ಲಿಂಗ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಅದಕ್ಕೋಸ್ಕರ ಇಲ್ಲಿ ದಶರಥ ರಾಮೇಶ್ವರ ದೇವಸ್ಥಾನ ಅಂತ ಹೇಳಿ ಹೆಸರು ಬರುತ್ತೆ ಫ್ರೆಂಡ್ಸ್. ತಂದೆ ಮತ್ತೆ ಮಗ ಇಬ್ರು ಸೇರ್ಕೊಂಡು ಇಲ್ಲಿ ಒಂದು ಲಿಂಗ ಇಟ್ಬಿಟ್ಟು ಪೂಜೆ ಮಾಡೋದಕ್ಕೋಸ್ಕರ ದಶರಥ ರಾಮೇಶ್ವರ ಅಂತ ಹೆಸರು ಬರುತ್ತೆ. ಮತ್ತೆ ನೀವು ನೋಡ್ಬೋದು, ಈ ದೇವಸ್ಥಾನದಲ್ಲಿ ನೀವು ಸ್ಟಾರ್ಟಿಂಗ್ ಬಂದ್ರೆ ಆ ಶ್ರವಣಕುಮಾರ ತಂದೆ ತಾಯಿ ಸಮಾಧಿ ಕಾಣಿಸುತ್ತೆ. ಆಮೇಲೆ ಗೊತ್ತಿರ್ಲಿಲ್ಲ ನಂಗೂನು, ನಮ್ಮ ಮಂದಿರಾದ ವೀರಭದ್ರೇಶ್ವರ ದೇವಸ್ಥಾನನೂ ಸಿಗುತ್ತೆ. ಮತ್ತೆ ಇನ್ನೊಂದು, ಈ ಪ್ರದೇಶದಲ್ಲಿ ನೀರ್ ಕುಡಿಯೋದಕ್ಕೋಸ್ಕರ ದಶರಥ ಮಹಾರಾಜರು ಒಂದು ಬಾಣ ಪ್ರಯೋಗ ಮಾಡ್ತಾರೆ. ಆ ಬಾಣ ಪ್ರಯೋಗ ಮಾಡಿ ಜಾಗದಲ್ಲಿ, ಆ ದೇವಸ್ಥಾನ ಗುಹೆ ಪಕ್ಕದಲ್ಲಿ ವರ್ಷದ 365 ದಿನಾನು ನೀರ್ ಬರ್ತಾನೆ ಇರುತ್ತೆ, ನೀರ್ ಖಾಲಿ ಆಗಲ್ಲ ಈ ಪ್ರದೇಶದಲ್ಲಿ.
ಇದು ಈ ದೇವಸ್ಥಾನದ ಇತಿಹಾಸ. ಇದರೊಂದಿಗೆ ಇವತ್ತಿನ ನನ್ನ ವಿಡಿಯೋ ಮುಗಿಯುತ್ತೆ. ಓಕೆ, ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಮ್ಮ ಚಿತ್ರದುರ್ಗದಲ್ಲಿ ಈ ಥರ ಇತಿಹಾಸ ಇರುವಂಥ ಪ್ರದೇಶಗಳು ಇನ್ನೂ ಹಲವಾರು ಇದ್ದಾವೆ. ಎಲ್ಲವನ್ನೂ ನಾನು ತೋರ್ಸೋಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ಅದಕ್ಕೋಸ್ಕರ ನಿಮ್ಮ ಬೆಂಬಲ ನನಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಈ ವಿಡಿಯೋನ ಇನ್ನು ಎಷ್ಟು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಶೇರ್ ಮಾಡಿ. ನಮ್ಮ ದುರ್ಗದಲ್ಲಿರುವಂಥ ಎಲ್ಲ ಪ್ಲೇಸಸ್ಗಳು ಗೊತ್ತಾಗಲಿ ಎಲ್ರಿಗೂ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Okay, thank you.
Sir, ಚಿಕ್ಕನಾಯಕನಹಳ್ಳಿಯಿಂದ ಬಂದಿರೋದು ನಾವು. ಚಿಕ್ಕನಾಯಕನಹಳ್ಳಿ ನಮ್ದು, ಕಂದಕೆರೆ ಹೋಬಳಿ, ಚಂಪರಾಯನಹಟ್ಟಿ. ಇಲ್ಲಿ ಬಂದಿರೋ ವಿಶೇಷ ಏನಂದ್ರೆ, ಇಲ್ಲಿ ಬಹಳ ಪುಣ್ಯಕ್ಷೇತ್ರ, ಬಹಳ ಒಂದು ವಿಶೇಷವಾದ ಪವಾಡ ಇದೆ ಇಲ್ಲಿ. ಅಜ್ಜು ದುರ್ಗದ ಹುಡುಗ ನಮ್ಮ ಚಾನಲ್ ಫಾಲೋ ಅಪ್ ಮಾಡಿ, ಹಂಗೆ ಲೈಕ್ ಮಾಡಿಸಿ, ಶೇರ್ ಮಾಡಿ ಅಂತ ಹೇಳಿ, ಹೆಚ್ಚಿನದಾಗಿ ಸಬ್ಸ್ಕ್ರೈಬ್ ಮಾಡಿ.